ಎಸ್ ಮಂಜಣ್ಣ, ಬಿಗ್ ಬಾಸ್ ಮನೆಯಲ್ಲಿ ನೂರ ಇಪ್ಪತ್ತು ದಿನಗಳ ಕಾಲ ಇದ್ರಿ. ಸೊ ಹೇಗೆ ಅನ್ನಿಸ್ತು ಆ ಒಂದು ಜರ್ನಿ, ಹೇಗೆ ಅನ್ನಿಸ್ತು ನಿಮಗೆ?
ಅಂದರೆ ಸ್ಟಾರ್ಟಿಂಗ್ ನನಗೆ ಹೋಗ್ಬೇಕಾ ಬೇಡ ಅಂತ ಕನ್ಫ್ಯೂಷನ್ಸ್ ಇತ್ತು ಒಂದಷ್ಟು. ಅಂದರೆ ಒನ್ ಮಂತು ಅದಕ್ಕೆ ಅದಕ್ಕೆ ಅಂತ ಟೈಮ್ ತೊಗೊಂಡೆ. ಲಾಸ್ಟ್ ಒನ್ ವೀಕ್ ಹೋಗಬೇಕು ಅಂದಾಗ ನಾನು ಡಿಸೈಡ್ ಮಾಡಿದೆ. ಅಂದರೆ ಒಂದಷ್ಟು ಸಿನಿಮಾಗಳ ಕೈಯಲ್ಲಿತ್ತು. ಅದಾದಮೇಲೆ ನಾನು ಥಿಯೇಟರ್ ಬ್ಯಾಕ್ಗ್ರೌಂಡಿಂದ ಬಂದಿರೋದ್ರಿಂದ ಥಿಯೇಟ್ರು ಕೆಲಸನೂ ಮಾಡಿದ್ದೀನಿ, ಟೆಕ್ನಿಷಿಯನ್ ಆಗು ಒಂದು ಆರ್ಟ್ ಡಿಪಾರ್ಟ್ಮೆಂಟು, ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಎಲ್ಲನೂ ಮಾಡಿದ್ದೀನಿ. ಬಟ್ ಆ್ಯಕ್ಟಿಂಗು ಆದಮೇಲೆ ಒಂದು ರಿಯಾಲಿಟಿ ಶೋ ನೋಡೋಣ ಅನ್ನೋದು ತಲೆಯಲ್ಲಿತ್ತು. ಆಮೇಲೆ ಮನೇಲೆಲ್ಲ ಕೇಳಾದಮೇಲೆ ಒಂದು ತಂಗಿ ಅಂದರೆ ಪ್ಲಸ್ಸು ಮೈನಸ್ಸು ಎರಡು ಬರುತ್ತಣ್ಣ, ಅದನ್ನೆಲ್ಲ ಹ್ಯಾಂಡಲ್ ಮಾಡ್ತೀರಿ ಅಂದರೆ ಹೋಗಿ, ಯಾಕಂದರೆ ನಿಮ್ಮ ಕೈಯಲ್ಲಿ ಅದನ್ನು ಹ್ಯಾಂಡಲ್ ಮಾಡೋಕ್ಕಾಗಲ್ಲ. ಯಾಕಂದರೆ ನಾನು ಒಂಥರ ಕೆಲಸ ಇತ್ತು ಅಂದರೆ ಕೆಲಸ ಅಂತ ಅಂದರೆ ಆಚೆ ಹೋಗ್ತೀನಿ, ಅಂದರೆ ಶೂಟಿಂಗ್ ಇತ್ತು ಅಂದರೆ ಶೂಟಿಂಗ್ ಮಾಡ್ತೀನಿ, ಇಲ್ಲ ಒಂದು ಸ್ಮಾಲ್ ಸರ್ಕಲ್ ಅವ್ರ ಜೊತೆ ಸೇರ್ತೇನೆ. ಲೈಕ್ ಆ ಥರ ಇರುವಂಥ ವ್ಯಕ್ತಿ ಏಕ್ದಮ್ ಬಿಗ್ ಬಾಸ್ ಹೌಸ್ಗೆ ಹೋದರೆ ಹೆಂಗೆ ಹ್ಯಾಂಡಲ್ ಮಾಡ್ತೀನಿ ಏನು ಅನ್ನೋದೇ ನನಗೆ ಒಂದಷ್ಟು ಕನ್ಫ್ಯೂಷನ್ಸ್ ಇತ್ತು. ಸರಿ ಓಕೆ ಹೋಗೋಣ ಅನ್ನೋ ಒಂದು ಚಾಲೆಂಜಿಂಗ್ ತೊಗೊಂಡು, ಇದು ಒಂದು ಎಕ್ಸ್ಪೀರಿಯೆನ್ಸ್ ಅಲ್ವಾ ಲೈಫಲ್ಲಿ, ಇದು ಮತ್ತೆ ಮಾಡ್ತೀನಿ ಅಂದರೂ ಸಿಗಲ್ಲ, ಅಂದರೆ ರಿಯಾಲಿಟಿ ಶೋ ಲೈಕ್ ಆ ಥರ. ಹಾಗಾಗಿ ಹೋದೆ. ಹೋದವಾಗ ನೂರ ಇಪ್ಪತ್ತು ದಿನವೂ ಬಿಗ್ ಬಾಸ್ ಮನೇಲಿ ನಾನು ಜೀವಿಸಿದ್ದೀನಿ. ನನಗೇನು ಅನಿಸುತ್ತೋ, ನನಗೆ ನನ್ನ ನನ್ನ ವ್ಯಕ್ತಿತ್ವದ ಒಳಗೆ ನನಗೆ ಹೇಗೆ ನಡ್ಕೋಬೇಕು ಅನಿಸುತ್ತೋ ಹಾಗೆ ನಡ್ಕೊಂಡಿದ್ದೀನಿ. ಆ ಟಾಸ್ಕ್ ವಿಚಾರದಲ್ಲೂ ಇರ್ಬೋದು, ಫ್ರೆಂಡ್ಶಿಪ್ ವಿಚಾರದಲ್ಲಿರ್ಬೋದು, ಮತ್ತು ಅಣ್ಣ ತಂಗಿ ವಿಚಾರದಲ್ಲಿರ್ಬೋದು, ಆಮೇಲೆ ಮನೇಲಿ ನಡ್ಕೊಳ್ಳೋ ರೀತಿ ಇರ್ಬೋದು, ಮನೇಲಿ ಕೆಲಸ ಮಾಡೋ ರೀತಿ ಇರ್ಬೋದು, ಅವೆಲ್ಲವೂ ನನಗೇನು ಹೇಗೆ ಆಲೋಚನೆ ಬರುತ್ತೋ ಹಾಗೆ ನಡ್ಕೊಂಡಿದ್ದೀನಿ. But end of day like ಆವಾಗ ಬಿಗ್ ಬಾಸ್ ಒಂದು ಮಾತು ಹೇಳ್ತಾರೆ, ಬಿಗ್ ಬಾಸ್ ಮನೇನ ನೀವು ಎಷ್ಟು ಮಿಸ್ ಮಾಡ್ಕೋತಿರೋ ಗೊತ್ತಿಲ್ಲ, ಬಿಗ್ ಬಾಸ್ ಮನೆ ನಿಮ್ಮನ್ನು ಮಿಸ್ ಮಾಡ್ಕೊಳ್ತಾರೆ, ಬಿಗ್ ಬಾಸ್ ಮನೆ ನಿಮ್ಮನ್ನು ಮಿಸ್ ಮಾಡ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಆ ಮಾತು ಸಾಕಾಯಿತು, ನಾನು ನೂರಿಪ್ಪತ್ತು ದಿನ ಜೀವಿಸಿದ್ದೀನಿ ಮನೇಲಿ ಅಂತ. ಆಮೇಲೆ ಖುಷಿ ಆಯಿತು. ಆಚೆ ಕಡೆ ಬಂದಾದಮೇಲೆ ಒಂದಷ್ಟು ಜನ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ, ಆಮೇಲೆ ಹೆಚ್ಚಿಗೆ ಹೆಣ್ಮಕ್ಳು ಮಾತಾಡ್ಸೋದು ಅಣ್ಣ ಅಂತೇಳಿ, ಆಮೇಲೆ ಸುಮಾರಷ್ಟು ತಾಯಂದಿರು ಮನೆಗೆ ಊಟಕ್ಕೆ ಬಾಪ ಅಂತ ಕರೆಯೋದು, ಆಮೇಲೆ ಫ್ಯಾಮಿಲಿ ಫ್ಯಾಮಿಲಿ, ಆಮೇಲೆ ನೀವು ಔಟ್ ಆದಮೇಲೆ ನಾವು ಟಿ ವಿ ಆಫ್ ಮಾಡಿಬಿಟ್ರಪ್ಪ ಅನ್ನೋದು, ಅವ್ರುಗಳ ಪ್ರೀತಿಯೆಲ್ಲ ಗಳಿಸಿರೋದು. ಎಲ್ಲೋ ನಾನು ಬಿಗ್ ಬಾಸ್ ಹೌಸ್ಗೆ ಹೋಗಲಿಲ್ಲ ಅಂದಿದ್ರೆ ಇವೆಲ್ಲ ಮಿಸ್ ಮಾಡ್ಕೋತಿದ್ದೆ ಅನ್ನೋದು ಇದಾಯಿತು.